ಸರ್ವಜ್ಞರ ಆ, ತ್ರಿಪದಿಗಳನ್ನು ಓದ್ತಾ ಇದ್ವಿ. ಮತ್ತು ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಏನಪ್ಪಾ ನೀನೇನು ಸರ್ವಜ್ಞನ ಅಂತೇಳಿ ಅನ್ನುವಷ್ಟು ಮಟ್ಟಿಗೆ ಆ ಸರ್ವಜ್ಞ ಅಂತಂದ್ರೆ ಅಷ್ಟೊಂದು ಜಾಣರು, ಆ ಅವರು ಅಂತಂದ್ರೆ ಶ್ರೇಷ್ಠರು ಅನ್ನುವ ಒಂದು ಮಟ್ಟಕ್ಕೆ ಸರ್ವಜ್ಞವರ ಹೆಸರು ಆ, ನಮ್ಮ ಜನಸಾಮಾನ್ಯರ ಒಂದು ಆ, ಜನಮಾನಸದಲ್ಲಿ ಇದೆ. ಇಂಥ ಒಂದು ಸರ್ವಜ್ಞರು ಆ, ಆಗಿನ ಕಾಲದಲ್ಲಿನೇ ಸಾಕಷ್ಟು ವಿಚಾರಗಳನ್ನ ತಮ್ಮ ತ್ರಿಪದಿಗಳ ಮೂಲಕ ತಿಳಿಸಿದ್ದಾರೆ. ಅಂತ ಆ ಏನು ತ್ರಿಪದಿಗಳು ಇದಾವೆ ಅದರ ಮೂಲಕ ಏನ್ ತಿಳಿಸಿದ್ದಾರೆ, ಸಾಕಷ್ಟು ವಿಚಾರಗಳನ್ನ ನಾವು ಇವತ್ತಿನ ದಿನಕ್ಕೂ ಸಹಿತ ನಾವು ಅದನ್ನ ನಡ್ಕೊಂಡು ಹೋದ್ರೆ ನಮ್ಮ ಜೀವನ ಸಹಿತ ಬಹಳ ಭವಿಷ್ಯದಲ್ಲಿ ಆ, ಚೆನ್ನಾಗಿರ್ತದೆ ಅಂತ ಹೇಳ್ತಾ ಅಂತ ಒಂದು ಮಹನೀಯರನ್ನ ನಾವು ನೆನಪಿಡುವುದು ಬಹಳ ಅವಶ್ಯಕವಾಗಿದೆ. ಆ, ಮುಖ್ಯವಾಗಿ ಮುಂದಿನ ಪೀಳಿಗೆಗಳಿಗೂ ಸಹಿತ ಅವರ ಒಂದು ಸಾಧನೆಗಳು, ಅವರು ನೀಡಿದ ಕೊಡುಗೆಗಳನ್ನ ನಾವು ಮುಂದಿನ ಪೀಳಿಗೆಗಳು ಸಹಿತ ಮುಂದುವರಿಸಿಕೊಂಡು ಹೋಗುವ ಒಂದು ಅವಶ್ಯಕತೆ.
ಮಲ್ಲಿಕಾರ್ಜುನ್ ಬಾಲದಂಡಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಆ ಸನ್ಮಾನವನ್ನ ಮಾಡ್ತಾ ಇದೀವಿ. ಆ ಸನ್ಮಾನ ಪುರಸ್ಕೃತರ ಬಗ್ಗೆ ಆ ಪರಿಚಯ.
ಹ್ಞೂ ಕೆಪಿ.
ಕೂಡ ಸಾಕ್ಷಿ ಆಗ್ತಾ ಇದ್ದೀವಿ. ತೆಲುಗಿನಲ್ಲಿ ವೇಮ, ತಮಿಳಿನಲ್ಲಿ ತಿರುವಳ್ಳುವರ್, ಅವರಿಗೆ ಸರಿಸಮನಾದ ಜ್ಞಾನಿ ನಮ್ಮ ಸರ್ವಜ್ಞ. ಬಹುಶಃ ಸರ್ವಜ್ಞನ ತ್ರಿಪದಿಗಳು ಎಷ್ಟು ಅರ್ಥಗರ್ಭಿತವಾಗಿದ್ದಾವೆ ಅಂದ್ರೆ, ಆ ತ್ರಿಪದಿಗಳನ್ನ ಅಧ್ಯಯನ ಮಾಡಿದ್ರೆ ನಮಗೆ ಜೀವನದ ಪರಿಪೂರ್ಣವಾದ ಅನುಭವ ದೊರೀತದೆ. ಮತ್ತೆ ನಮ್ಮ ಭವಿಷ್ಯ, ನಮ್ಮ ಜೀವನ ಹೇಗಿರಬೇಕು ಅಂತಕ್ಕಂಥದ್ದನ್ನ ಸರ್ವಜ್ಞನ ತ್ರಿಪದಿಗಳನ್ನ ಅಧ್ಯಯನ ಮಾಡಿದ್ರೆ ಕಡಾಖಂಡಿತವಾಗಿ ನಮ್ಗೆ ಗೊತ್ತಾಗುತ್ತೆ. ಒಂದ್ ಕಡೆ ಅವ್ರು ತ್ರಿಪದಿಯಲ್ಲಿ ಹೇಳ್ತಾರೆ, ಸರ್ವಜ್ಞ ಅನ್ನುವಂಥ ಪದದಲ್ಲಿ ಸರ್ವದಕ್ಕೂ ನಾನು ಜ್ಞಾನಿ ಅನ್ನುವಂಥ ಅರ್ಥ ಬಂದ್ಬಿಡ್ತದೆ ಅನ್ನೋ ಉದ್ದೇಶಕ್ಕೆ ತಮಗ್ ತಾವೇ ಹೇಳ್ಕೊತಾರೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನಲ್ಲ, ಸರ್ವಜ್ಞನೆಂಬುವನು ಗರ್ವದಿಂದಾದವನಲ್ಲ, ಸರ್ವರೊಳಗೊಂದೊಂದು ವಿದ್ಯೆಯ ಕಲಿತು, ಸರ್ವರೊಳಗೊಂದೊಂದು ನುಡಿಯ ಕಲಿತು ವಿದ್ಯೆಯ ಪರ್ವತವೇ ತಾ ಆದ ಸರ್ವಜ್ಞ ಅಂತಾರೆ. ಅಂದ್ರೆ ನಿಮ್ಮಿಂದ ನಾನು ಕಲ್ತಿರೋದು, ನಾನೇನಲ್ಲ ಅನ್ನುವಂಥದ್ದು ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಬಹಳ ಅದ್ಭುತವಾದ ತ್ರಿಪದಿ ಅದು. ಈ ಒಂದು ತ್ರಿಪದಿ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಸಮಾಜದ ಎಲ್ಲಾ ಸ್ತರದ ಜನಕ್ಕೂ ಕೂಡ ಒಂದ್ ರೀತಿ ಗೌರವ ಸಿಗ್ತದೆ. ತನ್ನಂತೆ ಪರರ ಬಗೆದೊಡೆ, ತನ್ನಂತೆ ಪರರ ಬಗೆದೊಡೆ ಕೈಲಾಸವಕ್ಕೂ ಭಿನ್ನಾಣವಕ್ಕೂ ಸರ್ವಜ್ಞ ಅಂತಾರೆ. ನಮ್ಮಂಗೆ ನೀವು ಅನ್ಕೊಂಡ್ಬಿಟ್ರೆ ಬಹುಶಃ ಜಗತ್ತಿನಲ್ಲಿ ಅರ್ಧ ಸಮಸ್ಯೆನೇ ಕಮ್ಮಿ ಆಗ್ಬಿಡ್ತದೆ. ನಮ್ಮಂಗೆ ಅಲ್ವಾ ನೀವೇ ಅನ್ಕೊಂಡ್ಬಿಟ್ರೆ, ನಿಮ್ ಸಮಸ್ಯೆ ನಮ್ಮ ಸಮಸ್ಯೆ ಅನ್ಕೊಂಡ್ಬಿಟ್ರೆ, ಆ ತ್ರಿಪದಿನ ಸರ್ವಜ್ಞ ಹದಿನೈದು ಹದಿನಾರನೇ ಶತ ಸಾಲಿನಲ್ಲೇ ಶತಮಾನದಲ್ಲೇ ನಮ್ಗೆ ಹೇಳಿದ್ರು. ಇಂಥ ಒಂದು ಅದ್ಭುತ ಕವಿಯ ಒಂದು ಜಯಂತಿಯಲ್ಲಿ ಭಾಗವಹಿಸೋದಕ್ಕೆ ಕಾರಣಕರ್ತರಾದ ನನ್ನೆಲ್ಲ ಆತ್ಮೀಯರಿಗೆ ಅನಂತ ಅನಂತ ಧನ್ಯವಾದ.
ಸರ್ವಜ್ಞ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ಸುತ್ತೆ. ಅವರು ಯಾರನ್ನೂ ಕೂಡ ಬಿಟ್ಟಿಲ್ಲ. ಸ್ವತಃ ತಾಯಿ ತಂದೆನೇ ವಿಮರ್ಶೆ ಮಾಡ್ತಾರ ಅವರು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ ಅಂತೇಳಿ. ಯಾರ್ಯಾರ ಜವಾಬ್ದಾರಿ ಏನು ಅಂತ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ತ್ರಿಪದಿಗಳನ್ನ ಒಂದ್ಸಲಿ ಅಲ್ಲ, ನಾವು ಎರಡು ಮೂರು ಸಲಿ ಹೇಳಿದ್ರೆ ಅದು ನಿಜವಾಗ್ಲೂ ಅರ್ಥ ಆಗುತ್ತೆ, ಅಷ್ಟು ಸರಳವಾಗಿದೆ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ. ಇದು ಒಂದು ನೋಡಿ, ಸ್ವತಃ ತನ್ನ ಗುರುವನ್ನ, ತನ್ನ ತಂದೆಯನ್ನ, ತನ್ನ ತಾಯಿಯನ್ನೇ ವಿಮರ್ಶೆ ಮಾಡದಂತಹ ವಿಶೇಷವಾದ ತ್ರಿಪದಿಯ ಕವಿ ಯಾರು ಅಂದ್ರೆ ಅದು ಸರ್ವಜ್ಞ. ಸರ್ವಜ್ಞ ಜನಮಾನಸದ ಕವಿ, ಜನಗಳ ಜೊತೆ ಇದ್ದಂತ ಕವಿ, ಜನ ಭಾಷೆಯಲ್ಲಿ ಬರೆದಂತ ಕವಿ, ಜನಮಾನಸದ ಶ್ರೇಷ್ಠ ಚಿಂತನೆಗಳನ್ನ. ಯಾಕೆ ಸರ್ವಜ್ಞ ಇವತ್ತಿಗೂ ಕೂಡ ನಮ್ಗೆ ಅತ್ಯಂತ ಮಹತ್ವವಾಗ್ತಾರೆ ಅಂದ್ರೆ, ಅವರು ಜನರ ಬದುಕು ಏನ್ ಬೇಕು ಜನಗಳ ಬದುಕಿಗೆ? ಒಂದು ವಿದ್ಯೆ, ಆಹಾರ, ವಸತಿ, ಮತ್ತೆ ತನ್ನನ್ನ ನೋಡ್ಕೊಳ್ಳುವಂತಹ ಅಥವಾ ತನ್ನನ್ನು ಆಳ್ವಿಕೆ ಮಾಡುವಂತಹ ವ್ಯವಸ್ಥೆ ಏನಿದೆ ಅದು ಹೇಗೆ ನಡ್ಕೊಬೇಕು ಅಂತೇಳಿ ಅವರು ಕಾಣ್ತಾ ಇದ್ದಂತಹ ರೀತಿ. ಹಾಗಾಗಿ ಸರ್ವಜ್ಞ ಅವರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಸರ್ವಜ್ಞನಲ್ಲಿ ಎಂತಹ ವಿನಯ ಇತ್ತು ಅಂದ್ರೆ, ಸರ್ವಜ್ಞನೆಂಬುವವನು ಗರ್ವದಿಂದ ಆದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಅಂದ್ರೆ ಇಲ್ಲಿ ಸರ್ವ ಅಂದ್ರೆ ಎಲ್ಲ, ಜ್ಞಾ ಅಂದ್ರೆ ಗೊತ್ತಿರೋನು. ಇಲ್ಲಿ ಎಲ್ಲಾ ಗೊತ್ತಿರೋನು ಅಂದ್ರೆ ಯಾರು? ಎಲ್ಲರ ಜೊತೆ ಬೆರ್ತಿರೋನು, ಎಲ್ಲರ ವಿಚಾರಗಳನ್ನ ತಿಳ್ಕೊಂಡವನು, ಲೌಕಿಕ ಮತ್ತು ಅಲೌಕಿಕ ಬದುಕಿನ ಎಲ್ಲ ಸತ್ಯಗಳನ್ನ ಎಲ್ಲರಿಂದ ಕಲಿತವನು ನಿಜವಾದ ಸರ್ವಜ್ಞ ಆಗ್ತಾನೆ ಅನ್ನುವಂತ ಮಾತು.